ಸ್ಯಾಂಡಲ್ವುಡ್ನ ಪ್ರತಿಭಾನ್ವಿತ ನಿರ್ದೇಶಕ ಪ್ರಶಾಂತ್ ನೀಲ್ ಶ್ರಮಕ್ಕೆ ಉತ್ತಮ ಪ್ರತಿಫಲ ಸಿಗುತ್ತಿದ್ದು, ಕೆಜಿಎಫ್, ಕೆಜಿಎಫ್ 2 ಬಳಿಕ ಸಲಾರ್ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿದೆ. ಸಲಾರ್ ಚಿತ್ರ ರಿಲೀಸ್ ಆದ ಮೊದಲ ದಿನವೇ ಬಾಕ್ಸ್ ಆಫೀಸ್ನಲ್ಲಿ 175 ಕೋಟಿ ರೂಪಾಯಿ ಕಮಾಲ್ ಮಾಡಿ ಈ ಚಿತ್ರದಿಂದ ಪ್ರಶಾಂತ್ ನೀಲ್ ಖ್ಯಾತಿ ಇನ್ನಷ್ಟು ಹೆಚ್ಚಿದ್ದು, ಸದ್ಯ ಇವರ ಕಾಲ್ ಶೀಟ್ ಪಡೆಯಲು ಬಾಲಿವುಡ್ ನಿರ್ಮಾಪಕರು ಪ್ರಯತ್ನಿಸುತ್ತಿದ್ದಾರೆ. ಇದೀಗ ಸಲಾರ್ ಪಾರ್ಟ್ 2 ಬಗ್ಗೆ ಸಾಕಷ್ಟು ಕುತೂಹಲ ಮೂಡಿದೆ. ಆದರೆ ವಿಷಯ ಏನಪ್ಪಾ ಅಂದರೆ, ಸಲಾರ್ ಎರಡನೇ ಭಾಗ ಇನ್ನೂ ಶೂಟಿಂಗ್ ಆಗಿಲ್ಲ. ಈ ಹಿಂದೆ ಕೆಜಿಎಫ್ ಎರಡು ಪಾರ್ಟ್ನಲ್ಲಿ ರಿಲೀಸ್ ಆಗಿದ್ದು, ಮೊದಲ ಪಾರ್ಟ್ ರಿಲೀಸ್ ಆಗಿ 3.5 ವರ್ಷಗಳ ಬಳಿಕ ಎರಡನೇ ಪಾರ್ಟ್ ರಿಲೀಸ್ ಆಯಿತು. ಸದ್ಯ ಸಲಾರ್ ರಿಲೀಸ್ ಆಗಿ ಪ್ರೇಕ್ಷಕರಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೆದಿದೆ. ಸಲಾರ್ ಒಂದು ದೊಡ್ಡ ಟ್ವಿಸ್ಟ್ನೊಂದಿಗೆ ಮೊದಲ ಪಾರ್ಟ್ ಅಂತ್ಯಗೊಳಿಸಿದ ಪ್ರಶಾಂತ್ ನೀಲ್ ಎರಡನೇ ಪಾರ್ಟ್ ಬಗ್ಗೆ ಕುತೂಹಲ ಮೂಡಿಸಿದ್ದಾರೆ. ಆದರೆ ಸದ್ಯಕ್ಕಂತೂ ಈ ಸಿನಿಮಾದ ಕೆಲಸಗಳು ಆರಂಭ ಆಗುವ ಸಾಧ್ಯತೆ ಕಡಿಮೆ. ಡೈರೆಕ್ಟರ್ ಪ್ರಶಾಂತ್ ನೀಲ್ ಸದ್ಯ ಜೂನಿಯರ್ ಎನ್ಟಿಆರ್ ಜೊತೆಗಿನ ದೇವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದು, ಪ್ರಶಾಂತ್ ನೀಲ್ ಯಶ್ ಜೊತೆ ಮತ್ತೊಂದು ಸಿನಿಮಾ ಮಾಡಬೇಕಿದೆ. ಇತ್ತ ನಟ ಪ್ರಭಾಸ್ ಕೂಡ ಬೇರೆ ಬೇರೆ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿರುವುದರಿಂದ ಸದ್ಯಕ್ಕಂತೂ ಸಲಾರ್ 2 ಸಿನಿಮಾಗಳು ಆರಂಭ ಆಗುವುದಿಲ್ಲ. ಸಲಾರ್ ಹಿಟ್ ಆಗಿರುವುದರಿಂದ ಇಂದಲ್ಲ ನಾಳೆ ಸಲಾರ್ 2 ಸೆಟ್ಟೇರಲಿದೆ ಅನ್ನೋದು ಅಭಿಮಾನಿಗಳ ನಂಬಿಕೆ. ಈ ಬಗ್ಗೆ ಚಿತ್ರತಂಡದಿಂದ ಅಧಿಕೃತ ಮಾಹಿತಿ ಹೊರಬೀಳಬೇಕಿದ್ದು, ಎರಡನೇ ಭಾಗಕ್ಕೆ ಸಲಾರ್ ಶೌರ್ಯಾಂಗ ಪರ್ವಂ ಎಂದು ಶೀರ್ಷಿಕೆ ಇಡಲಾಗಿದೆ ಎಂಬ ಮಾಹಿತಿ ದೊರಕಿದೆ.